ಬೇಕರಿಯೊಂದರಲ್ಲಿ ಅಗ್ನಿ ಅವಘಡ ಸಂಭವಿಸಿ ಲಕ್ಷಾಂತರ ರು ನಷ್ಟ ಸಂಭವಿಸಿರುವ ಘಟನೆ ನಡೆದಿದೆ. ಪಾಂಡವಪುರ ತಾಲೂಕಿನ ಜಕ್ಕನಹಳ್ಳಿ ಸರ್ಕಲ್ ಬಳಿ ಇರುವ ಮಯೂರ ಬೇಕರಿಯಲ್ಲಿ ರಾತ್ರಿ ಸುಮಾರು 10:30ರ ಸಮಯದಲ್ಲಿ ಅಗ್ನಿ ಅವಘಡ ಸಂಭವಿಸಿ ಈ ನಷ್ಟ ಸಂಭವಿಸಿದೆ. ಬೆಂಕಿ ಅವಘಡದಿಂದಾಗಿ ಬೇಕರಿಯಲ್ಲಿದ್ದ ತಿಂಡಿ ತಿನಿಸುಗಳು, UPS, CCTV ಹಾಗೂ ಕೇಕ್ ತಯಾರಿಸುವ ಯಂತ್ರಗಳು, ಫರ್ನಿಚರ್ಸ್ ಸೇರಿದಂತೆ ಸುಮಾರು 4ರಿಂದ 5 ಲಕ್ಷ ಬೆಲೆ ಬಾಳುವ ಪದಾರ್ಥಗಳು ಅಗ್ನಿ ಅವಘಡದಿಂದ ಸಂಪೂರ್ಣ ನಷ್ಟ ಉಂಟಾಗಿದೆ. ಈ ಸಂಬಂಧ ಮೇಲ್ಕೋಟೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ತನಿಖೆ ಕೈಗೊಂಡಿದ್ದಾರೆ.
ಯಾರಿಲ್ಲ, ಯಾರು ಬರ್ತಾನಿಲ್ಲ ಬಡ್ಡೆ ಇವನು ಅಲ್ಲಿ.
ಹಾಂ. ಸರಿ ಸರಿ, ಆಯ್ತು. ಹಾಂ, ಬಂದೆ.
ಅಲ್ಲ, ಇದೆಲ್ಲ ತಗೊಂಡು ಇದು ಮಾಡಿ ಆಮೇಲೆ ಎತ್ಬಿಟ್ಟು.
ಐಟಮ್ ಎಲ್ಲ ತುಂಬಿಟ್ಟು ಒಂದ್ ಕಡೆಗೆ.
ಇದೆಲ್ಲ ಒಂದ್ ಕಡೆ ತುಂಬಿಟ್ಟು.